ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಝಾನ್ಸಿ ಕುತ್ತಿಗೆಗೆ ರಾಘು ತಾಳಿ ಕಟ್ಟೆ ಬಿಟ್ರ. ಈ ಕಡೆ ಪೌರೋಹಿತ್ಯ ಮಾಡುವುದಕ್ಕೆ ರಾಮಾಚಾರಿ ಎಂಟ್ರಿ ಕೊಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತುಳಸಿ ಅವರ ಪ್ಲ್ಯಾನನ್ನು ಉಲ್ಟಾ ಮಾಡ್ತಾರೆ ರಾಘು. ಕೊನೆಗೂ ಕೂಡ ಇಲ್ಲಿ ತುಳಸಿ ತನ್ನ ರೌಡಿಗಳ ಮುಖಾಂತರ ರಾಘುವನ್ನು ಅಟ್ಯಾಕ್ ಮಾಡಿಸ್ತಾರೆ. ರಾಘುವನ್ನು ಅಟ್ಯಾಕ್ ಮಾಡ್ತಿದ್ದಾಗ ಈ ಒಂದು ವಿಷಯವನ್ನು ನೋಡಿದಂತಹ ರಾಯ್ ಮತ್ತು ತರುಣ್ ಇಬ್ಬರು ಕೂಡ ಸೂಪರ್ಬಾಗಿ ಪ್ಲ್ಯಾನ್ ಮಾಡ್ತಾರೆ. ಸೂಪರ್ಬಾಗಿ ಪ್ಲ್ಯಾನ್ ಮಾಡಿದ್ದೆ ರಾಘು ಜಾಗದಲ್ಲಿ ರಾಯ್ ಹೋಗ್ತಾರೆ, ರಾಘು ಅಲ್ಲಿಂದ ತಪ್ಪಿಸ್ಕೋತಾರೆ. ತದನಂತರ ಇಲ್ಲಿ ರೌಡಿಗಳು ಪ್ರಣವ್ ಹತ್ರ ಬಂದು ರಾಘುನ ಹಿಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿದಾಗ ರಾಘುಗೆ ಹೊಡಿಯೋಕೆ ಅಂತ ಪ್ರಣವ್ ಮುಂದಾಗ್ತಾರೆ. ಆಗ ಅಲ್ಲಿರೋದು ರಾಘು ಅಲ್ಲ ರಾಯ್ ಅಂತ ಗೊತ್ತಾಗತ್ತೆ. ನಂತರ ಏನಿದು ರಾಯ್ ನೀನಿಲ್ಲಿ ಅಂತ ಪ್ರಣವ್ ಕೇಳಿದ್ದಕ್ಕೆ, ಹೌದು ಸರ್, ಇವ್ರು ಏನೋ ಅಲ್ಲಿ ಓಡಾಡ್ತಾ ಇದ್ರು, ನಾನು ಅಪ್ಪಿತಪ್ಪಿ ಬಟ್ಟೆ ಇಟ್ಕೊಂಡು ಬರ್ತಿದ್ದೆ, ಆಗ ಇವರು ನನ್ನನ್ನೇ ಯಾರೋ ಅಂತ ಹೇಳಿ ಇಟ್ಕೊಂಡು ಬಂದ್ಬಿಟ್ರು, ನೀವು ನೋಡಿದ್ರೆ ಇಲ್ಲಿದ್ದೀರಲ್ಲ, ನೀವು ಹೇಗೆ ಇಲ್ಲಿ ಸಾಧ್ಯ ಅಂತ ರಾಯ್ ಕೇಳ್ತಿದ್ದಾರೆ. ಅದು ಏನಿಲ್ಲ, ಇವ್ರಿಗೇನೋ ಪರ್ಸ್ ಕಳ್ತನ ಆಯ್ತಂತೆ, ಹಾಗಾಗಿ ಕಳ್ಳನ ಇಟ್ಕೊಂಡ್ಬರ್ತೀವಿ ಅಂದರು, ಹಾಗಾಗಿ ನಾನು ಇವ್ರಿಗೆ ಸಹಾಯ ಮಾಡ್ತಿದ್ದೆ ಅಷ್ಟೇ ಅಂತ ಪ್ರಣವ್ ಹೇಳ್ತಾರೆ. ಬಟ್ ರಾಯ್ ತುಂಬ ಚೆನ್ನಾಗಿ ಗೊತ್ತದೆ ಇದೆಲ್ಲವೂ ಕೂಡ ಇವ್ರದ್ದೇ ಕುತಂತ್ರ ಅನ್ನೋದು. ಅತ್ತ ಕಡೆ ತರುಣ್ ಏನಿದೆಲ್ಲ ತರುಣ ಅಂತ ರಾಘು ಮಾತನಾಡ್ತಿದ್ದಾರೆ. ಈ ಕಡೆ ಯಾಕೆ ಈ ರೀತಿ ಎಲ್ಲ ನಡೀತಿದೆ, ಏನಾಗ್ತದೆ ಇಲ್ಲಿ, ನಾನು ಮೊದಲು ಅಲ್ಲಿಗೆ ಹೋಗಬೇಕು ಝಾನ್ಸಿ ಮೇಡಮ್ ಇರೋ ಕಡೆ ಅಂತ ರಾಘು ಹೇಳಿದಾಗ, ಸ್ವಲ್ಪ ತಡಿ ರಾಘು, ಝಾನ್ಸಿಗೆ ಎಲ್ಲ ನೆನಪಾಗಿದೆ, ಆಗಂದ ಮಾತ್ರಕ್ಕೆ ಅದು ಹಾಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ತರುಣ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ತರುಣ ನೀನು, ಝಾನ್ಸಿ ಮೇಡಮ್ಗೆ ಎಲ್ಲ ನೆನಪಾಗಿದೆ, ನೆನಪಾದ್ಮೇಲೆ ಹೇಗೆ ಆ ಮರುವಾಗೋಕ್ಕೆ ಸಾಧ್ಯ ಮತ್ತೆ ಅಂತ ರಾಘು ಕೇಳ್ತಿದ್ದಾರೆ. ಸಾಧ್ಯ ಇದೆ ರಾಘು, ಸ್ವಲ್ಪ ದಯವಿಟ್ಟು ತಾಳ್ಮೆಯಿಂದ ನನ್ನ ಮಾತನ್ನ ಕೇಳು, ಆಗ ನಿನಗೆ ಅರ್ಥ ಆಗುತ್ತೆ. ಈಗ ಝಾನ್ಸಿ ಇರೋದು ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಸಬ್ಕಾನ್ಷಿಯಸ್ ಮೈಂಡಿಂದ ಅವಳು ಆಚೆ ಬಂದರೆ ಎಲ್ಲವೂ ಕೂಡ ಮತ್ತೆ ಮರ್ತು ಹೋಗುತ್ತೆ. ಅದಕ್ಕೆ ಡಾಕ್ಟರ್ ಹೇಳಿದ್ದಾರೆ ಗಂಟೆ ಸದ್ದು ಕೇಳಬಾರ್ದು, ಅದಕ್ಕೂ ಮುನ್ನ ಈ ಟ್ಯಾಬ್ಲೆಟ್ ಕೊಡಬೇಕು. ಈ ಟ್ಯಾಬ್ಲೆಟ್ ಏನಾದರೂ ಆಕೆ ತೊಗೊಂಡ್ರೆ ಖಂಡಿತವಾಗ್ಲೂ ಕೂಡ ಆಕೆಗೆ ಯಾವುದು ಕೂಡ ಮತ್ತೆ ಮರ್ತು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಮೊದಲು ಈ ಟ್ಯಾಬ್ಲೆಟನ್ನು ಕೊಡಬೇಕು ಅಂದಾಗ ಹೌದಾ, ಈ ರೀತಿ ಎಲ್ಲ ಇದೆಯಾ ಅಂತ ಅಂದ್ಕೊಂಡಿದ್ದ ರಾಘು ಶಾಕ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಯಾರೋ ದೇವಸ್ಥಾನಕ್ಕೆ ಬರ್ತಾರೆ. ದೇವ್ರೇ ನನ್ನ ಕೋರಿಕೆಯನ್ನು ನೆರವೇರ್ಸಪ್ಪ ತಂದೆ ಅಂತ ಕೇಳಿಕೊಂಡು ಗಂಟೆಯನ್ನು ಹೊಡಿಬೇಕು. ಅಷ್ಟರಲ್ಲಿ ರಾಘು ಮತ್ತು ತರುಣ್ ಇಬ್ಬರು ಕೂಡ ಬಂದಿದ್ದೆ, ಅವ್ರನ್ನ ಇಟ್ಕೊಂಡು ಎಳ್ಕೊಂಡ್ಬಿಡ್ತಾರೆ. ಏನ್ರಿ ಏನಾಗಿದೆ ನಿಮಗೆ, ಯಾಕೆ ನನ್ನನ್ನು ಎಳ್ಕೊಂಡ್ರಿ ಅಂತ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಏನಿಲ್ಲ ಸರ್, ಇವತ್ತು ದೇವಸ್ಥಾನದಲ್ಲಿ ಯಾರೂ ಗಲಾಟೆ ಮಾಡಬಾರ್ದು, ಮೌನವಾಗಿರ್ಬೇಕಾಗಿದೆ, ಯಾಕಂದರೆ ಇಲ್ಲಿ ದೇವ್ರದ್ದು ಒಂದು ವ್ರತದಲ್ಲಿದ್ದಾರೆ, ತಪಸ್ಸಿನಲ್ಲಿದ್ದಾರೆ, ಹಾಗಾಗಿ ಯಾರೂ ಕೂಡ ತೊಂದರೆ ಮಾಡಬಾರ್ದು, ಮೌನ ವ್ರತದಲ್ಲಿದ್ದಾರೆ ದೇವರು, ಅದಕ್ಕೋಸ್ಕರ ನಾವು ಮಾತಾಡಬಾರ್ದು ಅಂತ ಹೇಳಿ ರಾಘು ನಂಬಿಸ್ತಾರೆ. ಹೌದಾ, ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಮೊದಲು ಈ ಟ್ಯಾಬ್ಲೆಟನ್ನು ಝಾನ್ಸಿ ಕೊಡಬೇಕು ನಡಿ ಅಂತ ಹೇಳಿ ತರುಣನ್ನ ರಾಘು ಕರ್ಕೊಂಡು ಅಲ್ಲಿಗೆ ಹೋಗ್ತಿದ್ದಾರೆ. ಇತ್ತ ಕಡೆ ರೌಡಿಗಳಿಗೆ ಕೊನೆಗೂ ಕೂಡ ಚಳ್ಳೆ ಹಣ್ಣನ್ನು ತಿನ್ಸಿದ್ದಾಗಿದೆ ರಾಘು. ಈ ಕಡೆ ಪ್ರಣವ್ ಏನಪ್ಪ ಮಾಡೋದು, ಅಮ್ಮನ ಹತ್ರ ಹೇಗೆ ವಿಷಯ ಹೇಳಿ ಅನ್ಕೊಂಡಿದ್ದೆ. ಅಮ್ಮಂಗೆ ಕಾಲ್ ಮಾಡ್ತಾರೆ, ಮಾಮ್ ನಮ್ಮ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಯಿತು, ರಾಘುನ ಇಟ್ಕೊಂಡು ಬಂದ್ವಿ, ಬಟ್ ಅಲ್ಲಿ ರಾಯ್ ಇದ್ದಿದ್ದು, ರಾಘು ಎಸ್ಕೇಪ್ ಆಗಿದ್ದಾರೆ ಅಂದಾಗ ನಂಗೆ ತಲೆ ಕೆಟ್ಟು ಹೋಗ್ತದೆ. ಮೊದಲು ಆ ಸುಮಿತ್ರಾನ ಮೊದಲು ಹುಡ್ಕ ಕೇಳು ಅವರನ್ನ ಅಂತ ಹೇಳಿ ತುಳಸಿ ಹೇಳ್ತಾರೆ. ಹಾಗಾಗಿ ಸುಮಿತ್ರಾನ ಹುಡ್ಕೊಂಡು ರೌಡಿಗಳು ಹೋಗ್ತಾರೆ. ಇದರ ನಡುವೆ ಸುಮಿತ್ರಾ ಅವರು ಪುರೋಹಿತರ ಹತ್ರ ಮಾತಾಡ್ತಿರ್ತಾರೆ. ಪುರೋಹಿತರು ತುಂಬ ಚೆನ್ನಾಗಿ ದೇವಸ್ಥಾನನ ಕ್ಲೀನ್ ಮಾಡ್ತಿದ್ಯಮ್ಮ, ದೇವರು ನಿನಗೆ ಖಂಡಿತ ಒಳ್ಳೇದು ಮಾಡ್ತಾನೆ, ಖಂಡಿತ ದೇವರು ನಿನ್ನ ಕೈ ಬಿಡುವುದಿಲ್ಲ ಅಂದಾಗ, ದೇವರು ನನಗೆ ಕೈ ಬಿಡುವುದಿಲ್ಲ ಏನಿಲ್ಲ, ನನ್ನ ಮಗಳನ್ನ ನನ್ನ ಕಣ್ಮುಂದೆ ತರಿಸಿ ಆ ಪಾಪಿಗಳಿಂದ ನನ್ನ ಬಚಾವ್ ಮಾಡಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ದೇವ್ರ ಹತ್ರ ಸುಮಿತ್ರಾ ಅವರು ಕೇಳ್ಕೊತಾರೆ. ನಂತರ ಪುರ್ಕಿ ಹೊಡೆದು ನೆಲವನ್ನು ಗುಡಿಸೋಕೆ ಅಂತ ಮುಂದಾಗ್ತಾರೆ. ಅಷ್ಟರಲ್ಲಿ ರೌಡಿಗಳು ಬರ್ತಾರೆ. ಈ ಪಾಪಿಗಳ ನೀವಿಲ್ಲೂ ಕೂಡ ಬಂದ್ಬಿಟ್ರ ನನ್ನ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿದ್ದೆ ಸುಮಿತ್ರ ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಬಿಡ್ತಾರೆ. ಇತ್ತ ಕಡೆ ಝಾನ್ಸಿ ತಾತನ ಹತ್ರ ಮಾತಾಡ್ತಿದ್ದಾಳೆ. ತಾತ, ನನಗೆಲ್ಲ ಕೂಡ ನೆನಪಿಗೆ ಬಂದಿದೆ, ಅವತ್ತು ರಾಘು ಅನಿತಾಗನ್ನ ಮದುವೆ ಆಗಬೇಕಾಗಿತ್ತು, ಆದರೆ ಅನಿತಾ ಜೊತೆ ಮದುವೆಯನ್ನು ನಿಲ್ಲಿಸಿ ಅವನು ನನಗೋಸ್ಕರ ಅಲ್ಲಿಂದ ಓಡಿ ಬಂದ. ಹಾಗಾಗಿ ನಾನು ಕೂಡ ಅವನಿಗೋಸ್ಕರ ಓಡಿ ಹೋದೆ. ಅದೇ ಟೈಮಲ್ಲಿ ನಂಗೆ ಆಕ್ಸಿಡೆಂಟ್ ಆಯಿತು. ಆ 7.5 ತಿಂಗಳು ಏನಾಯಿತು ಅನ್ನೋದನ್ನು ಎಲ್ಲವನ್ನ ಕೂಡ ನಾನು ಮರ್ತು ಹೋಗ್ಬಿಡ್ತೀನಿ ಅಂತ ತಾತಂಗೆ ಹೇಳಿದಾಗ ತಾತಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ತನ್ನ ಮೊಮ್ಮಗಳಿಗೆ ಎಲ್ಲ ನೆನಪಿನ ಶಕ್ತಿ ಮತ್ತೆ ವಾಪಸ್ ಬಂದಿದೆ ಅಂತ ಹೇಳಿ. ಆದರೆ ರಾಘು ಎಲ್ಲಮ್ಮ ಅಂತ ಕೇಳಿದಾಗ, ರಾಘು ಇಲ್ಲೇ ಇದ್ದ ತಾತ, ಎಲ್ಲಿ ಹೋದು ಏನೂ ಗೊತ್ತಾಗ್ತಿಲ್ಲ ಅಂತ ಹೇಳುವಷ್ಟರಲ್ಲಿ ರಾಘು ತರುಣ್ ಜೊತೆ ಅಲ್ಲಿಗೆ ಬರ್ತಾರೆ. ಎಲ್ಲಿ ಹೋಗಿದ್ದ ರಾಘು, ನೀನು ತಾಳಿ ಕಟ್ಟೋಕೆ ಸಮಯ ಮೀರ್ತದೆ ಅಂತದ್ರಲ್ಲಿ ಎಲ್ಲಿ ಹೋಗಿದ್ದೆ ನೀನು ಅಂತ ಪ್ರಶ್ನೆ ಮಾಡ್ತಿದ್ರೆ, ಅದು ಏನಿಲ್ಲ ಝಾನ್ಸಿ ಮೇಡಮ್, ಇಲ್ಲೇ ಎಲ್ಲೋ ಹೋಗಿದ್ದೆ, ಅದಕ್ಕೂ ಮುನ್ನ ನೀವು ಒಂದು ಟ್ಯಾಬ್ಲೆಟ್ ತೊಗೊಂಬಿಡಿ ಮೇಡಮ್ ಅಂತ ಹೇಳಿ ರಾಘು ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ರಾಘು ನೀನು, ಈಗ ನಿನಗೆ ಆರೋಗ್ಯ ಚಿಂತನೆ ನಂದು, ಸುಮ್ಮನೆ ಇರು ರಾಘು, ಫಸ್ಟ್ ನೀನು ನನ್ನ ಕುತ್ತಿಗೆಗೆ ತಾಳಿ ಕಟ್ಟು ತಾತನ ಮುಂದೆ, ಆ ನಂತರ ನೀನು ನನ್ನ ಕಾಳಜಿ ಮಾಡುವಂತ. ಈಗ ಹೇಗೂ ನಾನು ಆರಾಮಾಗಿದ್ದೀನಲ್ವ, ನನಗೆಲ್ಲ ನೆನಪಾಗಿದೆ ಅಲ್ವಾ, ಈಗೇನು ಅಷ್ಟು ಅರ್ಜೆಂಟ್ ಇರೋದು, ನೀನು ಸುಮ್ಮನಿರು ಅಂತ ಹೇಳಿ ಝಾನ್ಸಿ ಹೇಳ್ತಿದ್ದಾರೆ. ಅದು ಹಾಗಲ್ಲ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ತರುಣು ಹೇಳ್ತಿದ್ದಾರೆ, ರಾಘುನು ಹೇಳ್ತಿದ್ದಾರೆ. ಬಟ್ ಝಾನ್ಸಿ ಮಾತ್ರ ಫಸ್ಟ್ ತಾಳಿ ಕಟ್ಟಬೇಕು, ನಂತರನೇ ನಾನು ಟ್ಯಾಬ್ಲೆಟ್ ತಗೋತೀನಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಹಠ ಮಾಡ್ತಿದ್ದಾರಲ್ಲ, ತಾಳಿ ಕಟ್ಟೇ ಬಿಡೋಣ ಅಂತ ರಾಘು ಕೂಡ ಅನ್ಕೋತಾರೆ. ನಂತರ ಇಲ್ಲಿ ತುಳಸಿ ಅವರು ಏನಪ್ಪ ಇದು ಎಲ್ಲ ಉಲ್ಟಾ ಹೊಡಿತಿದ್ಯಲ್ಲ ಅನ್ಕೊಳ್ಳೋಷ್ಟರಲ್ಲಿ ಅಲ್ಲಿ ಸುಮಿತ್ರನ್ನ ರೌಡಿಗಳು ಲಾಕ್ ಮಾಡ್ತಾರೆ. ಅದನ್ನು ತುಳಸಿಗೆ ಅಪ್ಡೇಟ್ ಮಾಡ್ತಾರೆ. ಮೊದಲು ಅವಳನ್ನ ಇಟ್ಕೊಂಡಿರೋ ಫೋಟೋ ಕಳಿಸಿ ಅಂತ ಹೇಳಿ ಫೋಟೋ ತರಿಸ್ಕೋತಾರೆ ತುಳಸಿ ಅವರು. ನಂತರ ಆ ಒಂದು ಫೋಟೋವನ್ನು ತೆಗೆದು ತನ್ನ ತಂದೆ ಸಂಪತ್ ಕುಮಾರ್ ಅವ್ರಿಗೆ ತೋರಿಸ್ತಾರೆ. ನೋಡು, ನಿನ್ನ ಸೊಸೆ ಕತೆ ಇನ್ನೇನು ಮುಗಿಸ್ಬಿಡ್ತೇನೆ, ಈಗ ಅವನು ತಾಳಿ ಕಟ್ಟೋದನ್ನು ನೀನು ತಡಿಬೇಕು, ನೀನೇನಾದರೂ ತಡಿದೆ ಇದ್ದ ಪಕ್ಷದಲ್ಲಿ ಖಂಡಿತ ನಿನ್ನ ಸೊಸೆಯನ್ನು ಕಳ್ಕೋತೀಯ, ನಿನ್ನ ಮೊಮ್ಮಗಳಿಗೂ ಕೂಡ ಅವಳ ತಾಯಿ ಯಾವುದೇ ಕಾರಣಕ್ಕೂ ಕೂಡ ಸಿಗುವುದಿಲ್ಲ, ಯೋಚನೆ ಮಾಡು, ನಿನ್ನ ಸೊಸೆ ಜೀವ ಮುಖ್ಯನೋ ಅಥವಾ ರಾಘು ಝಾನ್ಸಿ ಒಂದಾಗೋದು ಮುಖ್ಯನೋ ಅಂತ ಹೇಳಿ ತುಳಸಿಯವರು ಎಚ್ಚರಿಸ್ತಾರೆ. ಈ ಕ್ಷಣಕ್ಕೆ ಏನು ಮಾಡಬೇಕು ಅಂತ ಸಂಪತ್ ಕುಮಾರ್ ಅವರಿಗೆ ಗೊತ್ತಾಗ್ತಿಲ್ಲ. ಅದೇ ಕಾರಣಕ್ಕೆ ಒಂದು ಜೀವ ಉಳಿಸೋ ನಿರ್ಧಾರವನ್ನ ತೆಗೆದುಕೊತಿದ್ದಾರೆ. ಇತ್ತ ಕಡೆ ರಾಘು ಝಾನ್ಸಿ ಕುತ್ತಿಗೆಗೆ ತಾಳಿ ಕಟ್ಟಬೇಕಾಗಿದೆ. ಅದರ ನಡುವೆ ತರುಣ್ ಕೂಡ ಹೋಗಿ ಅಲ್ಲೇ ಇದ್ದಂಥ ಪುರೋಹಿತರನ್ನ ಮಂತ್ರಘೋಷ ಮಾಡ್ತೀರಾ, ದಯವಿಟ್ಟು ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಇನ್ನೇನು ಝಾನ್ಸಿ ಕುತ್ತಿಗೆಗೆ ರಾಘು ತಾಳಿ ಕಟ್ಟಬೇಕು, ಅಷ್ಟರಲ್ಲಿ ತಾಳಿನ ಕಿತ್ಕೊಂಡ್ಬಿಡ್ತಾರೆ ತಾತ. ಕಿತ್ಕೊಂಡತ್ತೆ ಈ ಕಡೆ ಎಲ್ರಿಗೂ ಅಚ್ಚರಿ ಆಗುತ್ತೆ. ಏನಿದು ತಾತ, ಯಾಕೆ ಕಿತ್ಕೊಂಡೆ ನೀನು ಅಂದಾಗ ಇವನ್ ಜೊತೆ ನಿನ್ನ ಮದುವೆ ಆಗಬಾರ್ದು ಅಂತ ಹೇಳ್ತಾರೆ ತಾತ. ಏನು ತಾತ, ನನ್ನ ಮತ್ತೆ ರಾಘು ಮದುವೆ ಆಗೋದು ನಿನ್ಗೆ ಇಷ್ಟ ಇತ್ತಲ್ವ, ಈಗ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಝಾನ್ಸಿ ಪ್ರಶ್ನೆ ಮಾಡೋದಕ್ಕೆ ಅವನು ಒಳ್ಳೆಯವನಲ್ಲ, ಅವನ ನಿಜ ಮುಖ ಏನು ಅನ್ನೋದು ನನಗೆ ಗೊತ್ತಾಗಿದೆ, ಅದೇ ಕಾರಣಕ್ಕೋಸ್ಕರನೇ ಅವನ ಜೊತೆ ನೀನು ಬಾಳಬಾರ್ದು, ಅಂಥವನು ನಿನಗೆ ಗಂಡ ಆಗಬಾರ್ದು ಅಂತಾನೆ ಇಂಥ ತೀರ್ಮಾನ ತಗೋತಿರೋದು ನಾನು ಅಂತ ಸಂಪತ್ ಕುಮಾರ್ ಹೇಳ್ತಾರೆ. ರಾಘು ಕಚ್ಚರಿ ಆಗ್ತದೆ. ಏನಾಗಿದೆ ರಾಘು ಅಂತದ್ ಏನು ಮಾಡ್ತಾ ಅಂತ ಝಾನ್ಸಿ ಪ್ರಶ್ನೆ ಮಾಡ್ತಾಳೆ. ಏನು ಮಾಡ್ತಾ ಅಂತ ಕೇಳ್ತಿದ್ಯಲ್ಲಮ್ಮ, ನೀನು ಇತ್ಕೊಂಡೆ ಅನಿತಾನ ಮದುವೆ ಆಗೋಕೆ ಹೋಗಿದ್ದ, ನಿನಗೆ ಡಿವೋರ್ಸ್ ಕೊಟ್ಟ, ನಿನಗಿಂತ ಅವ್ನ ಮನೆಯವರೇ ಮುಖ್ಯ ಅಂದರು, ಜೊತೆಗೆ ಅವ್ರ ಮನೆಯವರು ನನ್ನನ್ನು ಮನೆಯಿಂದ ಹೊರಗಡೆ ದಬ್ಬಿದ್ರು, ಇದೆಲ್ಲವನ್ನ ಕೂಡ ನೀನು ಮರ್ತ್ಬಿಟ್ಯಾ ಅಂತ ಕೇಳಿದಾಗ ಅಯ್ಯೋ ತಾತ, ಅದೇನೋ ಪರಿಸ್ಥಿತಿ ಸಮಯ ಸಂದರ್ಭ ಕೆಟ್ಟದಾಗಿತ್ತು, ನಡೆದು ಹೋಯಿತು, ಅದಕ್ಕೋಸ್ಕರ ನೀನು ಇಂಥ ತೀರ್ಮಾನ ತಗೊಳ್ಳೋದ, ಅವ್ರ ಮನೆಯವರೆಲ್ಲರೂ ಕೂಡ ಈಗ ಬದಲಾಗಿದ್ದಾರೆ, ನನ್ನೇ ಸೊಸೆ ಅಂತ ಒಪ್ಕೊಂಡಿದ್ದಾರೆ, ಅವ್ರಿಗೆ ನಾನಂದರೆ ಎಷ್ಟು ಪ್ರೀತಿ ಗೊತ್ತಾ, ಈಗಲೂ ಕೂಡ ಹಾರೈಸಿ ಕಳಿಸಿದ್ದಾರೆ ಅವರು ಅಂತ ಝಾನ್ಸಿ ಹೇಳಿದಾಗ ನೀನು ಇವ್ರ ನಾಟಕಕ್ಕೆ ಮರಳಾಗ್ಬೋದಮ್ಮ, ಯಾವುದೇ ಕಾರಣಕ್ಕೂ ನಾನು ಈ ನಾಟಕಕ್ಕೆ ಮರಳಾಗೋದಿಲ್ಲ ಅಂತ ಹೇಳಿ ತಾತ ಹೇಳ್ತಿದ್ದಾರೆ. ಆತ ಕಡೆ ರಾಯ್ ಏನಿದು ಮತ್ತೆ ರೌಡಿಗಳು ಹೋಗ್ತಿದಾರಲ್ಲ, ಹೋ ರಾಘು ಸರ್ನ ಲಾಕ್ ಮಾಡಿರಬೇಕು ಇವರು ಅಂತ ರಾಯ್ ಅನ್ಕೋತಾರೆ. Because ಮುಂದೆ ಹೋಗ್ತಿರೋದು ಸುಮಿತ್ರಾನ ಇಟ್ಕೊಂಡು ಅನ್ನೋದು ರಾಯ್ಗೆ ಗೊತ್ತಿಲ್ಲ. ಹಾಗಾಗಿ ರಾಘು ಸರ್ ಇಲ್ಲಿಂದ ಹೊರಟೋಗಿ, ರಾಘು ಸರ್ ಮೊದಲು ತಪ್ಪಿಸ್ಕೊಳ್ಳಿ ರಾಘು ಸರ್ ಅಂತಿದ್ದಾಗಲೇ ರೌಡಿಗಳು ಸುಮಿತ್ರಾನ ಬಿಟ್ಟು ರಾಘುನ ಹಿಡಿಯೋಕೆ ಅಂತ ಹೋಗ್ತಾರೆ. ಈ ಕಡೆ ಸುಮಿತ್ರ ಅವರು ಇವ್ರು ರೌಡಿಗಳೆಲ್ಲ ಹೋಗ್ಬಿಟ್ರಲ್ಲ ದೇವ್ರೆ, ನನ್ನ ಬಚಾವ್ ಮಾಡಿಬಿಟ್ಟೆ ನೀನು ಅಂತ ತಪ್ಪಿಸ್ಕೊಂಡು ಅಲ್ಲಿಂದ ಝಾನ್ಸಿ ಮತ್ತು ರಾಘು ಮದುವೆ ಎಲ್ಲ ಆಗ್ತಿದ್ವು ಅದೇ ಜಾಗಕ್ಕೆ ಅವರು ಓಡಿ ಬರ್ತಿದ್ದಾರೆ. ಇದರ ನಡುವೆ ಇಲ್ಲಿ ತಾತ ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ರಾಘು ಜೊತೆ ನಡಿಬಾರ್ದು, ನಾನು ಜೀವಂತವಾಗಿ ಉಳಿಬೇಕು ಅಂದರೆ ನೀನು ರಾಘುನ ಮದುವೆ ಆಗೋದನ್ನು ಬಿಟ್ಟು ಪ್ರಣವ್ನ ಮದುವೆ ಆಗಬೇಕು ಅಂತಾರೆ. ಏನು ಮಾತಾಡ್ತಿದ್ಯಾ ತಾತ, ಯಾವುದೇ ಕಾರಣಕ್ಕೂ ಪ್ರಣವ್ನ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಝಾನ್ಸಿ ಹೇಳಿದಾಗ ಯಾಕೆ ಸಾಧ್ಯ ಇಲ್ಲ, ನೀನು ಪ್ರಣವ್ನೇ ಮದುವೆ ಆಗಬೇಕು ಝಾನ್ಸಿ, ನೀನೇನಾದ್ರು ಮದುವೆ ಆಗಲಿಲ್ಲ ಅಂದರೆ ನಾನು ಸತ್ತು ಹೋಗ್ಬಿಡ್ತೀನಿ, ನಾನು ಸತ್ತ ಮೇಲೆ ನನ್ನ ಶವ ದಾಟ್ಕೊಂಡು ಹೋಗಿ ನೀನು ರಾಘುನ ಮದುವೆ ಆಗು ಆಯಿತಾ ಅಂತ ತಾತ ಹೇಳ್ತಾರೆ. ಹಾಗಾಗಿ ಝಾನ್ಸಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇದರ ನಡುವೆ ಪ್ರಣವ್ ಬಂತು ಝಾನ್ಸಿ ಕೊರಳಿಗೆ ತಾಳಿ ಹಾಕು ಅಂತ ತಾತ ಹೇಳ್ತಿದ್ದಾಗೆ ಝಾನ್ಸಿ ಕೊರಳಿಗೆ ತಾಳಿ ಹಾಕೋಕೆ ಅಂತ ತರುಣ್ ಬರ್ತಿದ್ದಾರೆ, ಅದರ ಪ್ರಣವ್ ಬರ್ತಿದ್ದಾರೆ. ಅದರ ನಡುವೆ ಅಲ್ಲಿಗೆ ಸುಮಿತ್ರ ಅವರ ಎಂಟ್ರಿ ಆಗತ್ತೆ. ಮದುವೆಯನ್ನು ಸಂಪತ್ ಕುಮಾರೇ ನಿಲ್ಲಿಸ್ತಾರೆ. ಝಾನ್ಸಿಗೆ ಟ್ಯಾಬ್ಲೆಟ್ ತಗೋತಾರೆ. ಝಾನ್ಸಿಗೆ ಎಲ್ಲ ನೆನಪುಗಳು ಕೂಡ ವಾಪಸ್ ಬರುತ್ತೆ. ಕೊನೆಗೂ ಕೂಡ ಇಲ್ಲಿ ಝಾನ್ಸಿ ಮತ್ತು ರಾಘು ಒಂದಾಗ್ತಾರೆ. ಬಟ್ ಹೇಗಾಗುತ್ತೆ ಎಲ್ಲ ಹೇಗಾಗುತ್ತೆ ಇದೆಲ್ಲವೂ ಕೂಡ ಕೊನೆಯ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಹೇಗಿರುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.